ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂದ್ರೆ 2024ರ IPL ನಲ್ಲಿ ಏನು ನಡೀತಾ ಇದೆ, ರೋಹಿತ್ ಶರ್ಮಾ, ಸ್ಕೈ, ಪಂತು, KL Rahul ದೊಡ್ಡ ದೊಡ್ಡ ಡೇಂಜರ್ ಆಟಗಾರರು ತಮ್ಮ ತಂಡವನ್ನು ತೊರಿತಾ ಇದ್ದಾರೆ. ಮೆಗಾ ಆಕ್ಷನ್ಗೆ ಮತ್ತೆ ಹೊರಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇಲ್ಲಿ 5 BREAKING NEWS IPL ನಿಂದ 5 ಏನ್ BREAKING NEWS ಎಂಬುದು ಕೂಡ ಈ ವಿಡಿಯೋದಲ್ಲಿ ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆಗಿ ಮೋಟಿವೇಶನ್ ಮಾಡಿದ್ರೆ ಲೈವ್ ಆಗಿ ಬಿಟ್ಟು ತರಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ ಸ್ನೇಹಿತರೆ. ಸ್ನೇಹಿತರೆ, 2025ರ IPL ನಲ್ಲಿ ಈಗಾಗಲೇ RCB ತಂಡ ಕೂಡ ಒಂದು ರೆಡಿ ಆಗ್ತಾ ಇದೆ, ಮೋಟಿವೇಶನ್ ಮಾಡ್ಕೊಳ್ತಾ ಇದಾರೆ. ಮೊದಲನೇ ನ್ಯೂಸ್ ಕೂಡ ಹೇಳ್ಬೇಕಾದ್ರೆ ಇವಾಗ ಮೆಗಾ ಆಕ್ಷನ್ ಸಲುವಾಗಿ ಅಂದ್ರೆ ಎಲ್ಲಾ ಮಾಲೀಕರು, IPL ನ ತಂಡದ ಎಲ್ಲಾ ಮಾಲೀಕರು BCCI ಜೊತೆಗೆ 31 ಹಾಗೆ 30, 31ನೇ ತಾರೀಕಿಗೆ ಮೀಟಿಂಗ್ ಮಾಡ್ತಾ ಇದಾರೆ ಅಂತ ಕೂಡ ಹೇಳ್ಬೋದು ಇದೇ ತಿಂಗಳು. ಹಾಗಾಗಿ ಆ ಮೀಟಿಂಗ್ ನಲ್ಲಿ ಏನ್ ಮಾತಾಡಬಹುದು ಅಂತೀರ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಒಟ್ಟಾರೆಯಾಗಿ ಎಷ್ಟು ಆಟಗಾರರು ಪರ್ಚೇಸ್ ಮಾಡ್ಕೋಬಹುದು, ಅತಿ ಇನ್ನೂ ಹೆಚ್ಚು ಪರ್ಚೇಸ್ ಮಾಡ್ಕೋಬೇಕಾ ಅಥವಾ ಹೆಚ್ಚು ಅಮೌಂಟ್ ಅನೌನ್ಸ್ಮೆಂಟ್ ಮಾಡಿ ಎನ್ನುವ ರೀತಿಯಾಗಿ ಹಾಗಾಗಿ ಒಂದು ಪರ್ಚೇಸ್ ಮಾಡ್ಕೊಳ್ಳೋಗೋಸ್ಕರ ಇವಾಗ ದೊಡ್ಡ ಮೀಟಿಂಗ್ ಮಾಡ್ಕೊಳ್ತಾ ಇದಾರೆ. ಮೆಗಾ ಆಕ್ಷನ್ ಯಾವಾಗ ನಡಿಬೇಕು, ಹಾಗೇನೆ ಎಲ್ಲಾನು ಯಾವ ತಂಡ ಯಾವ ಈ ರೀತಿಯಾಗಿ ರೆಡಿ ಆಗ್ಬೇಕಂತ ಕೂಡ ಮೀಟಿಂಗ್ ಮಾಡ್ತಾ ಇದಾರೆ. ಹಾಗಾಗಿ ಎಲ್ಲ ಮಾಲೀಕರು ಇವಾಗ ಮತ್ತೆ ಮೀಟಿಂಗ್ ಅಟೆಂಡ್ ಆಗ್ತಾ ಇದಾರೆ. 30, 31ನೇ ತಾರೀಕಿಗೆ ಈ ಮೀಟಿಂಗ್ ನಡೀತಾ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಎರಡನೇ BREAKING NEWS ಏನಪ್ಪಾ ಅಂದ್ರೆ ಇಲ್ಲಿ ನೋಡ್ಬೋದು, GT ತಂಡಕ್ಕೆ ಯುವರಾಜ್ ಸಿಂಗ್ ಅವರು ಮತ್ತೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇವರು ಲೆಜೆಂಡ್ ಚಾಂಪಿಯನ್ ಟ್ರೋಫಿ ಗೆಲ್ಲಿಸ್ಕೊಟ್ಟಂತ ನಾಯಕರ ಇವರು. ಹಾಗಾಗಿ ಇವರು ಮತ್ತೆ GT ತಂಡಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ ಅಂತ ಕೂಡ ವಿಶೇಷವಾದಂತ ನ್ಯೂಸ್ ಕೂಡ ಬರ್ತಾ ಇದೆ. ಅದ್ರ ಜೊತೆಗೆ ಇನ್ನೊಂದು ನ್ಯೂಸ್ ಏನಪ್ಪಾ ಅಂದ್ರೆ ಇಲ್ಲಿ Ashish Nehra, ವಿಕ್ರಮ್ ಸೋಲಂಕಿ ಅವರು ಇವಾಗ GT ತಂಡವನ್ನು ತೊರಿತಾ ಇದ್ದಾರೆ ಅಂತ ಕೂಡ ವಿಶೇಷ ಸುದ್ದಿ ಕೂಡ ಬರ್ತಾ ಇದೆ. Ashish Nehra ಕೋಚ್ ಆಗಿದ್ರು ಅಲ್ಲಿ GT ತಂಡದ, ಹಾಗಾಗಿ ಅವರು ಕೂಡ ಇವಾಗ ಹೊರಗೆ ಹೋಗುವ ಸಾಧ್ಯತೆಗಳೆಲ್ಲ ಇದೆ ಅಂತ ಕೂಡ ನ್ಯೂಸ್ ಪ್ರಕಾರ ಹೇಳ್ಬೋದಾಗಿದೆ ಸ್ನೇಹಿತರೆ. ಹಾಗಾಗಿ ಮತ್ತೆ ಇಲ್ಲಿ Ashish Nehra ಮತ್ತು ವಿಕ್ರಮ್ ಸೋಲಂಕಿ ಹೋದ ನಂತರ ಹೆಡ್ ಕೋಚ್ ಆಗಿ ಯುವರಾಜ್ ಸಿಂಗ್ ಅವರು ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇದು ಮೂರನೇ ನ್ಯೂಸ್. ಆದ್ರೆ ನಾಲ್ಕನೇ ನ್ಯೂಸ್ ಏನಪ್ಪಾ ಅಂದ್ರೆ ನಮ್ಮ ಕರ್ನಾಟಕದ ಡೇಂಜರ್ ಆಟಗಾರ, ಭಾರತದ ಹೆಡ್ ಕೋಚ್ ಆಗಿದಂತ Rahul Dravid ಅವರು ಇವಾಗ RR ತಂಡದ ಹೆಡ್ ಕೋಚ್ ಆಗಿ ಆಯ್ಕೆ ಆಗಿದ್ದಾರೆ ಅಂತ ಕೂಡ ಸುದ್ದಿ ಕೂಡ ಬರ್ತಾ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇದು ನಾಲ್ಕನೇ ನ್ಯೂಸ್. ಆದ್ರೆ ಐದನೇ ನ್ಯೂಸ್ ಏನಪ್ಪಾ ಅಂದ್ರೆ RCB ಕಡೆಯಿಂದ ಇದೆ ಸ್ನೇಹಿತರೆ. ಇದು RCB ಕಡೆಯಿಂದ ಈಗಾಗಲೇ ನಮ್ಮ ಹೆಡ್ ಕೋಚ್ ಅಂತ ಆದಂತವ್ರು ಮತ್ತೆ ಆಯ್ಕೆ ಮಾಡ್ಕೊಳ್ತಾ ಇದಾರೆ. KL Rahul ನಮ್ಮ ತಂಡಕ್ಕೆ ಬರುವ ಸಾಧ್ಯತೆಗಳು ಎಲ್ಲಾ ಇದೆ ಅಂತ ಕೂಡ ಸುದ್ದಿ ಕೂಡ ಬರ್ತಾ ಇದೆ. ಯಾಕಂದ್ರೆ ಕನ್ನಡಿಗರು ಖುಷಿ ಪಡ್ತಾ ಇದಾರೆ. IPL ನಲ್ಲಿ KL Rahul ಅವರು RCB ತಂಡಕ್ಕೆ ಸೇರಿದ್ರೆ ಉತ್ತಮ ಅಂತ ನಾವು ಹೇಳ್ತೀವಿ. ಹಾಗೆ ಇನ್ನೂ ಕೆಲವೊಂದ್ ಕಡೆ ಒಂದು ಸುದ್ದಿ ಕೂಡ ಬರ್ತಾ ಇದೆ, ರೋಹಿತ್ ಶರ್ಮಾ ಹಾಗೆ ಸೂರ್ಯಕುಮಾರ್ ಯಾದವ್ ಮೇಲೆ ಕಣ್ಣಿಟ್ಟಿದೆ ನಮ್ಮ RCB ತಂಡ ಅಂತ ಕೂಡ ಹೇಳ್ತಾ ಇದಾರೆ. ಈ ಮೂವರಲ್ಲಿ ನಮ್ಮ RCB ತಂಡಕ್ಕೆ ಯಾರು ಬಂದ್ರೆ ಸೂಕ್ತ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದೆ ವಿಡಿಯೋದಲ್ಲಿ. Bye bye, take.